ಸಂವಿಧಾನ ಮತ್ತು ಕಾನೂನು ಜನಸಾಮಾನ್ಯರಿಗೂ ತಿಳಿಯಬೇಕು: ಮಾಜಿ ಶಾಸಕಿ ಪೂರ್ಣಿಮಾ ಶ್ರೀನಿವಾಸ್ ಕರೆ. ಸಂವಿಧಾನ ಹಾಗೂ ಕಾನೂನು ಪೊಲೀಸರು ಮತ್ತು ವಕೀಲರು ಮಾತ್ರ ತಿಳಿದುಕೊಂಡಿರುತ್ತಾರೆ. ಆದರೆ ಇದು ಜನಸಾಮಾನ್ಯರಿಗೂ ತಿಳಿದಿರಬೇಕಾಗಿರುವುದು ಇಂದಿನ ಅಗತ್ಯ ಆಗಿದೆ. ಈ ನಿಟ್ಟಿನಲ್ಲಿ ಸಮಾಜಮುಖಿ ಸಂಘಟನೆಗಳು ಗಮನ ಹರಿಸಬೇಕು ಎಂದು ಹಿರಿಯೂರಿನ ಮಾಜಿ ಶಾಸಕಿ ಪೂರ್ಣಿಮಾ ಅವರು ಕರೆ ನೀಡಿದರು.
ಅರಿವು ಮತ್ತು ಅವರ ವಿಷಯಗಳ ಬಗ್ಗೆ ಅವರು ತಿಳ್ಕೊಳ್ಳುವಂಥದ್ದು, ಜಾಗೃತಿಯನ್ನು ಮೂಡಿಸುವಂಥ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಭಾಳ ಉತ್ತಮವಾದಂಥ ಕಾರ್ಯಕ್ರಮ. ನನಗೆ ಇಲ್ಲಿ ಆಹ್ವಾನವನ್ನು ಕೊಟ್ಟಿರೋದಕ್ಕೆ ಸಂಘಟನೆಯವ್ರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ. ಇವತ್ತು ಸಂವಿಧಾನ ಮತ್ತು ಕಾನೂನನ್ನು ಬರೀ ಪೊಲೀಸ್ ಆಫೀಸರ್ಸು, ಲಾಯರ್ಸು ಅವರೇ ತಿಳ್ಕೋಬೇಕು ಅಂತಿಲ್ಲ, ಒಬ್ಬ ಸಾಮಾನ್ಯ ಪ್ರಜೆ ಕೂಡ ತಿಳ್ಕೊಂಡಿರಬೇಕು. ಆಗ ನಾವು ಉತ್ತಮವಾದಂಥ ಜೀವನವನ್ನು ನಡೆಸಲಿಕ್ಕೆ, ಉತ್ತಮವಾದಂಥ ಸಮಾಜವನ್ನು ನಾವು ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಅಂಥ ಒಂದು ಅರಿವನ್ನು ಕೊಡುವಂಥ ಈ ಒಂದು ಕೆಲಸಕ್ಕೆ ಭಾಳ ಖುಷಿ ಆಗ್ತಾ ಇದೆ. ನಾನು ಸಂಘಟನೆಯವ್ರಿಗೂ ತಿಳಿಸಿದ್ದೇನೆ, ನೀವು ಮಾಡೋವಂಥ ಉತ್ತಮವಾದಂಥ ಕೆಲಸಗಳಿಗೆ ನಮ್ಮ ಸಹಕಾರ ಇರುತ್ತೆ ಅಂತ ಹೇಳಿ. ಮತ್ತು ನಮ್ಮ ಸಂವಿಧಾನವನ್ನು ಗೌರವಿಸೋದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಧನ್ಯವಾದ.
ಮಹಿಳಾ ಸಬಲೀಕರಣದ ಬಗ್ಗೆ ತುಂಬ ಹೇಳಿದರು.
ನೋಡಿ, ಮಹಿಳಾ ಮಹಿಳೆಯರು ಇವತ್ತು ಸಾಕಷ್ಟು ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಪಿ ಒನ್ ಆಗಿ ಕೆಲಸ ಮಾಡೋದ್ರಿಂದ ಹಿಡಿದು ಪೈಲಟ್ ಆಗಿ, ಆರ್ಮಿ ಆಫೀಸರ್ಸ್ ಆಗಿ, ಪೊಲಿಟಿಷಿಯನ್ ಆಗಿ, ಉತ್ತಮವಾದ ಗೃಹಿಣಿಯಾಗಿ, ಇಂಥ ಕ್ಷೇತ್ರದಲ್ಲಿ ಮೊದಲೊಂದು ಕಾಲ ಇತ್ತು, ಏನಪ್ಪ ಒಂದು ಸೆಕ್ಯೂರಿಟಿ ಕೆಲಸ ನಾ ಹೆಣ್ಮಕ್ಳ ಕೈಯಲ್ಲಿ ಆಗಲ್ಲ ಅನ್ನೋಂಥದ್ದು. ಇವತ್ತು ಹಾಗೆ ಆ ಕಾಲಘಟ್ಟದಲ್ಲಿ ಇಲ್ಲ. ಹೆಣ್ಮಕ್ಳು ಯಾವುದೇ ಕ್ಷೇತ್ರ ಆಗಲಿ ಧೈರ್ಯವಾಗಿ ನಿಭಾಯಿಸುವಂಥ ಮಟ್ಟಕ್ಕೆ ಹೆಣ್ಮಕ್ಳು ಬರ್ತಿದ್ದಾರೆ. ಇದಕ್ಕೆ ನಾವು ಎನ್ಕರೇಜ್ ಮಾಡಬೇಕು ಮತ್ತು ಸಹಕಾರ ಕೊಡಬೇಕು ಅವ್ರಿಗೆ. ಮತ್ತು ಅಲ್ಲಿ ಬರುವಂಥ ಸಮಸ್ಯೆಗಳನ್ನು ಟೀಕೆ ಮಾಡೋದಕ್ಕಿಂತ ಅದನ್ನು ಹೇಗೆ ಸರಿ ಮಾಡಬೇಕು ಅನ್ನುವಂಥ ಆಲೋಚನೆಯನ್ನು ಮಾಡಿ ಕಾನೂನಿನ ರಕ್ಷಣೆ ಕೊಟ್ಟು ಅವರಿಗೆ ಇನ್ನೂ ಮುನ್ನುಗ್ಗೋ ಹಾಗೆ ಪ್ರೇರೇಪಣೆಯನ್ನು ಮಾಡಬೇಕು.
Thank you.
ಧನ್ಯವಾದ.
ಅಂಬೇಡ್ಕರ.
ಕರ್ನಾಟಕ ನವ ಸಮಾಜ ನಿರ್ಮಾಣ ವೇದಿಕೆ ವತಿಯಿಂದ ಕೆಆರ್ ಪುರಂನಲ್ಲಿ ವಿಚಾರ ಸಂಕಿರಣ ಮತ್ತು ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ. ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಶಿಕ್ಷಣ ತಜ್ಞೆ ಸಾವಿತ್ರಿಬಾಯಿ ಫುಲೆರವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ರಾಜ್ಯಾಧ್ಯಕ್ಷರಾದ ಸಾಹೇಬ ರೆಡ್ಡಿರವರ ನೇತೃತ್ವದಲ್ಲಿ ಮಾಜಿ ಶಾಸಕಿ ಶ್ರೀಮತಿ ಪೂರ್ಣಿಮಾ ಶ್ರೀನಿವಾಸ್, ಕೆಆರ್ಪುರಂ ಠಾಣೆ police sub inspector Anita K ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಾಮಾಜಿಕ ನ್ಯಾಯ ಸಬಲೀಕರಣ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಅವನಿಕಾ ರಂಗನಾಥ್ ಎಸ್, ಕಾನೂನು ಸಲಹೆಗಾರರಾದ ವರಲಕ್ಷ್ಮಿ, ಅಂಚೆ ಇಲಾಖೆಯ ಮಂಜುನಾಥ್, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು ಎಚ್ಸಿ ಮಾರುತಿರವರು ಭಾಗವಹಿಸಿದ್ದರು.
ಹೋರಾಟಗಾರರು ಬಂದಿದ್ದರು, ಆಮೇಲೆ ಕಾನೂನು ಪ್ರಾಧಿಕಾರದಿಂದ ಅವರು ಬಂದಿದ್ದರು, ಮಹಿಳಾ ಮತ್ತು ಕ- ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಅವರು ಬಂದಿದ್ದರು, ಪೊಲೀಸ್ ಇಲಾಖೆದವ್ರನ್ನ ಕರೆಸಿ ಒಂದು ಅರಿವು ಮತ್ತು ಜಾಗೃತಿ ಕಾರ್ಯಕ್ರಮವನ್ನು ಮಾಡಿದ್ದೀವಿ ಸರ್.
ದಿನಗಳಲ್ಲಿ
ಇಲ್ಲಿ ಹಲವಾರು ಸಮಸ್ಯೆಗಳು ನಮ್ಮ ಕಣ್ಮುಂದೆನೇ ಇದೆ ಸರ್. ಈಗ ಮಕ್ಕಳ ಸಮಸ್ಯೆಗಳಿದೆ, ಮಹಿಳೆಯರ ಸಮಸ್ಯೆಗಳಿದೆ, ಬಡತನ ಸಮಸ್ಯೆಗಳಿದೆ, ಎಲ್ರಿಗೂ ಆರ್ಥಿಕತೆಯಿಂದ ಹಿಂದುಳಿದಿದ್ದಾರೆ. ಅವ್ರಿಗೆ ಯಾವ ರೀತಿಯಾಗಿ ಸಬಲೀಕರಣ ಆಗಬೇಕು ಅನ್ನೋದು ನಮಗೆ ಮೂಲ ಉದ್ದೇಶ ಸರ್. ಅದೇ
ಏನ್ ಹೇಳ್ತೀರಿ? ಇವತ್ತು ಸಭೆಗೆ ಸೇರಿ ಎಲ್ಲ ಮುಖಂಡರು ಅರಿವು ಮೂಡಿಸಿದ್ರು ಅವ್ರಿಗೆ, ಅವ್ರು ಬಂದಂತವ್ರಿಗೆ ಏನ್ ಹೇಳ್ತೀರಾ ತಮ್ಮ ಕಡೆಯಿಂದ?
ಬ ತುಂಬ ಸಂತೋಷ ಆಯ್ತು ಸರ್. ಇಲ್ಲಿ ಮೊದಲನೇದಾಗಿ ಅತಿ ಹೆಚ್ಚು ಜನರು ಬಂದಿದ್ದರು, ಅತಿ ಹೆಚ್ಚು ಮಹಿಳೆಯರು ಬಂದಿದ್ದರು. ಅದೇ ರೀತಿಯಾಗಿ ನಾವು ಕರಿಗೆ ಹೋಗಟ್ಟಿರ್ತಕ್ಕಂಥ ಮಹಿಳಾ ಶಾ ಮಾಜಿ ಶಾಸಕಿ ಆಗಿರ್ತಕ್ಕಂಥ ಶ್ರೀಮತಿ ಪೂರ್ಣಿಮಾ ಅವರು ಬಂದಿದ್ದರು. ಆಮೇಲೆ ಅವನಿಕಾ ಹೋರಾಟಗಾರ್ತಿ ಆಗಿರ್ತಕ್ಕಂಥ ಅವರು ಸಹ ಬಂದಿದ್ದರು. ಪೊಲೀಸ್ ಇಲಾಖೆಯ ಅನಿತಾ ಮೇಡಮ್ ಅವರು ಬಂದಿದ್ದರು. ಮತ್ತು.